ಡಿಸ್ಕಸ್ ಮಾಡಿದೆವು ಗುರುಗಳೇ.
ಹ್ಮ್.
ನೋಡ್ಕೊಂಡು ಎಲ್ಲರೂ ನಾಳೆಯಿಂದ ಎಲ್ಲರೂ ಚಾಲು ಮಾಡ್ರಿ ಅಂತ ಹೇಳಿದ್ರು ಅವ್ರಿಗೆ. ಕೆಲವು ಮಂದಿ ಈಗ ಇರ್ಲಾರ್ದವ್ರಿಗೆ ಕೂಡ ಫೋನ್ ಹಚ್ಚಿ ಹೇಳ್ತೇವ್ರಿ ಗುರುಗಳೇ. ಈಗ ನಾಳೆಯಿಂದ ಇಬ್ಬಿಬ್ರು ಎಲ್ಲರಿಗೂ ಡೇಟ್ ಕೊಟ್ಟಿವಿ ಗುರುಗಳೇ. ಮತ್ತವ್ರ ನೆನಪು ಮಾಡ್ಗಿಸಿಂದ ನೀವು
ಅವ್ರೇನ್ ನನ್ನ ಉದ್ಧಾರಕ್ ಮಾಡ್ಲಕತ್ತಾರ, ತಮ್ಮ ಉದ್ಧಾರಕ್ ಮಾಡ್ಲಕತ್ತಾರ್ರಿ?
ಅದೇ ಏನು
ಅವ್ರಿಗೆ ಅದಕ್ಕೆ ಡೇಟ್ ಕೊಡ್ತೀರಿ? ಭಿಕ್ಷೆ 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 ಬೇಡ್ಬೇಕು ಅವ್ರ, ಹಂಗ್ ಮಾಡ್ಬೇಕು ಅವ್ರಿಗೆ.
ಏನ್ ಮಾಡ್ಬೇಕು
ನೀವ್ಯಾಕೆ ಮೈ ಮೇಲೆ ಬಿದ್ದು ಕೊಡ್ತೀರಿ? ಸುಮ್ಮ ಇದ್ದು ಬಿಡ್ರಿ ಹೋಲ ಕಡೆ.
ಎಲ್ಲ ಅವರು.
ಅಲ್ಲಿ ಏನ್ ಮಾತಾಡ್ತೀರಿ ಅವ್ರ ಸಂಗಟ ಮಾತಾಡ್ರಿ ಅಂತ ಹೇಳ್ರಿ, ನೀವೇನು ಮಾತಾಡ್ಲಿಕ್ ಹೋಗ್ಬೇಡ್ರಿ. ಎಲ್ಲ ಮತ್ತೆ 4 ದಿನ ಹಿಂಗೆ ಸ್ಟ್ರಿಕ್ಟ್ ಮಾಡಿದಾಗ ಒಂದ್ ಆಟ ಆಡ್ತಾರ, ಆಮೇಲೆ ಮತ್ತೆ ಅದೇ ದಂಧ ನಡೆಸ್ತಾರ ಅವ್ರು. ಒಳ್ಳೆ ಡೈಲಿ ವೇಜಸ್ ಲೇಬರ್ಗಳು ಗತ್ಲೆ ಅದಾರ ಅವ್ರು ಅಷ್ಟೇ. ಯಾರು ಎದರ್ ನಿಂತ್ರಕ್ ಮಾಡ್ತಾರ, ಇಲ್ಲಂದ್ರ ಆಯ್ತು. ಯಾರು ನನ್ನ ಉದ್ಧಾರಕ್ಕೆ ಮಾಡ್ಲಕತ್ತಾರ, ತಮ್ಮ ಮೋಕ್ಷಕ್ಕಾಗಿ ತಾವು ಸಾಧನೆ ಮಾಡ್ಲಕತ್ತಾರ.
ಈಗ ಯಾರ ಕೆಲವು ಮಂದಿ ಹಂಗೆ ಬಿಟ್ಟು ಬಿಡ್ತಾರೆ
ಎಲ್ಲಾರು ಕೆಲವೊಬ್ರು ಎಲ್ಲಾರು ನಿಮ್ ಹಿಡ್ಕೊಂಡೆ ಓಸು ಮಂದಿ ಹಂಗೆ ಅದಿರಿ. ಏನ್ ನೀವೇನ್ ಮಾಡಿರಿ? ನೀವ್ ಎಷ್ಟು ಪಾಠಗಳು ಮಾಡಿರಿ? ಎಲ್ಲರೂ ಅವರೇ ಅದಿರಿ. ನೀವೇನ್ ಕೂತ್ ಮಾಡಿರ ಏನಾರೇ?
ಅಲ್ಲ, ನಾವು
ಏನಿಲ್ಲ, ಎಲ್ಲ ರೆಗ್ಯುಲರ್ ಆಗಿ ಎಲ್ಲಿ ಮಾಡ್ಲಕತ್ತೀರಿ?
2 ದಿವಸ 2 ದಿವಸ ಮಾಡೇವ್ರಿ.
ನೀವ್ ಮಾಡ್ತಾ ಇರೋ ಕೆಲ್ಸಕ್ಕ ಅಲ್ಲಿರೋ ಅವಶ್ಯಕತೆಗೆ ಎಷ್ಟು ವ್ಯತ್ಯಾಸ ಅದ ಗೊತ್ತದ?
ರೆಗ್ಯುಲರ್.
ಒಂದು ತಾಸು 5:30, 5:40, 6ರ ತನಕ ನಿಮ್ಮವೇ ಇವು ಪ್ರಾರ್ಥನೆಗಳು ಅವು ಆಗ್ತಾವ. 6ರಿಂದ 7 ಒಂದು ತಾಸು ನೀವು ಚೆನ್ನಾಗಿ ಕಲ್ಕೊಂಡು ಹೇಳಿ ಕೇಳಿ ಮಾಡಿ 7 ಗಂಟೆ ಮೇಲೆ ಒಂದ್ ಸ್ವಲ್ಪ ನನಗೆ 10 ನಿಮಿಷ ಮಾತಾಡ್ಲಿಕ್ಕೆ ಟೈಮ್ ಕೊಟ್ರೆ ಸಾಕು. ಇನ್ನ 5:30 6 ಆಗಿರೋ ಇಲ್ಲ ಫೋನ್ ಮಾಡ್ಲಕತ್ತಿ ಬಿಡ್ತೀರಿ, ಬರ್ರಿ ಬರ್ರಿ ಹೇಳಿ ಬರ್ರಿ. ನಾವ್ ಒಬ್ನೇ ಹೇಳ್ಬೇಕು, ನೀವೆಲ್ಲರೂ ಸುಮ್ ಕೂತ್ ಕೇಳಿ ಹೋಗ್ಬೇಕಂದ್ರ ಓಸು ಮಂದಿ ಅವರೇ ಆದ್ರೆ ಹೆಂಗ್ರಿ ಎಲ್ಲಾರೆ?
ಹ್ಮ್.
ದಿನ ಒಂದ್ 4 ಮಂದಿರ ಬೇಡ ಕುಂತು ಮಾಡೋದು, ಇದಕ್ಕೊಂದು ಟೈಮ್ ಕೊಡೋದು ಬೇಡ.
ಆಯ್ತು, ಒಟ್ಟು 7 ತನಕ ತಾವು ನಾವು ಮಾಡ್ತೇವೆ ನೋಡ್ಕೊಂತೀವಿ. 7ಕ್ಕ ತಮ್ದು
5:15ಕ್ಕೆ ವಚನ ಗಾಯನ ಚಾಲು ಮಾಡಿ 7 ಗಂಟೆ ತನಕ ಎಲ್ಲರೂ ಮಾಡ್ಬೇಕು. ಎಲ್ಲ ಪೀಠಕ್ಕೆ ಸುಮ್ಮನೆ ಸೀದಾ ನಮಗೆ ಗಂಟು ಬಿದ್ರೆ ನಾವೇ ಎದಕ್ ಮಾಡ್ಕೋತ ಕುಂದಿರ್ಬೇಕು? ನೀವೇನು ಮಾಡ್ಬೇಡ್ರಿ, ನಾವು ಸುಮ್ಮ ಹಂಗೆ ಕೂತ್ರೆ ಅದಕ್ಕೆ ಗೊತ್ತು. ಒಂದು ತಿಂಗಳದಾಗ ಈಗ 30 ದಿವ್ಸನಾಗ 2 ಪಾಠ ಮಾಡೀನಿ ಅಂತ ಹೇಳ್ತೀರಿ. 30 ದಿನದಾಗ 30 ಪಾಠ ಆಗ್ಬೇಕು. ಅಷ್ಟು ಟೈಮ್ ಮಾಡ್ಲಕ್ಕ 15 ಆಗಲಿ 8 ಆಗಲಿ ಏನು ಇಲ್ಲ, ರೆಸ್ಪಾನ್ಸ್ ಫುಲ್ ಜೀರೋ ಅದ. ಎಲ್ಲರೂ ಅವರೇ.
ಈ ತರ ಮಾಡಿದ್ರೆ ಉದ್ಧಾರ ಆಗೋದು, ಮೋಕ್ಷ ಆಗೋದು ಏನೇನು ಚಾನ್ಸ್ ಇಲ್ಲ. ಸುಮ್ನೆ ಒಣ ಹೈರಾಣ ಇದು. ನೀವೂನು ಪ್ರಯತ್ನ ಮಾಡ್ಬೇಕು, ನಾವೂನು ಪ್ರಯತ್ನ ಮಾಡ್ಬೇಕು. ಎಲ್ಲರೂ ಕೂಡಿದ್ರೆ ಅದೇನಾರೇ ಆಗ್ತದ. ಸುಮ್ಮನೆ ಒಬ್ಬನೇ ಟೇಕ್ ಅಂದ್ರೆ ಅದೇನ್ ಸಣ್ಣ ವಿಷಯ ಅದ, ಸಣ್ಣ ಕೆಲಸ ಅದ? ಎಲ್ಲ ನಾನು ಎಂತ ದೊಡ್ಡ ದೊಡ್ಡ ವಿಷಯಗಳನ್ನ ಅದು ವರ್ಷಗಟ್ಲೆ ಹೇಳಿದ್ರೆ ಮುಗಿಲಾರ್ದಂಥದ್ದು 3 ತರಂಗ ನಾ ಹೆಂಗ್ ಮುಗಿಸೀನಿ, ಅದು ಏನ್ ಐಡಿಯಾ ಮಾಡೀನಿ ನನಗೆ ಗೊತ್ತದ. ಇನ್ನ 3 ತರಂಗಗಳು ಹೆಂಗ್ ಮುಗಿಸ್ಬೇಕಂತ ಐಡಿಯಾಗಳು ಮಾಡ್ಲಕತ್ತೀನಿ. ಏನ್ ಸಣ್ಣ ಮಾತೇನ್ರಿ ಇವೆಲ್ಲ? ಬೆಂಕಿ ಅಂತ ಕೆಲಸಗಳದಾವ ಇವು.
ಹ್ಮ್, ಆಯ್ತು ಆಯ್ತು, ನೋಡ್ಕೊಂಡು ಇದು ಮಾಡ್ತೇವ್ರಿ.
ಏನ್ ಮಾಡ್ತಿರೋ ಏನೋ, ಒಟ್ಟು ನಮಗೆ ಏನೂ ಸಮಾಧಾನ ಇಲ್ಲ, ಏನೂ ಶಾಂತಿ ಇಲ್ಲ. ಇದು ಮಾಡೋದ್ರಿಂದ ನೆಮ್ಮದಿನೂ ಇಲ್ಲ, ಉತ್ಸಾಹನೂ ಇಲ್ಲ, ಎಲ್ಲ ಕಳ್ಕೊಂಡ್ಬಿಟ್ಟೆ ನಾನು ಇದ್ರಾಗ. ಎಲ್ಲ ಈ ತರ ಇರೋದು ನೋಡಿದ್ರೆ ಯಾರೋ ಒಬ್ರು ಮಾಡ್ಕೋತ ಕೂತ್ರೆ ಹೆಂಗ ಆಗ್ತದ? ಎಲ್ಲ ಡೈಲಿ ಮಾಡ್ರಿ, ಡೈಲಿ ಡೈಲಿ ಯಾರ್ಯಾರು ತಯಾರಾತ್ರಿ, ಇಬ್ಬಿಬ್ರ ನಾಲ್ಕು ನಾಲ್ಕು ಮಂದಿ ಎಲ್ಲರಿಗಿ ಮಾಡ್ಲೇಬೇಕು. ಇಲ್ಲ ತೆಗೆದು ಹಾಕ್ಬಿಡ್ರಿ ಅವ್ರಿಗೆ, ಬೇಡ ಬೇಡ ಅವ್ರು ತಗೊಂಡು ಏನ್ ಮಾಡೋದು,
ಹ್ಮ್.
ಬೇಕೇ ಆಗಿಲ್ಲ ಅವ್ರು. ಏನ್ ದೊಡ್ಡ ಮನ್ಸು ಮಾಡಿ ಎಷ್ಟ್ ದಿನ ಅಂತ ಇಟ್ಕೋಬೇಕು ಬೆಳಿಲಾರ್ದಂಥವಕ್.
ಹ್ಮ್.
ನೀವೇನು ಮಾತಾಡ್ಲಕ್ ಹೋಗ್ಬೇಡ್ರಿ, ಏನ್ ಮಾತಾಡ್ತೀರಿ ಅಲ್ಲಿ ಮಾತಾಡತ್ ಹೇಳ್ರಿ ಅವ್ರಿಗೆ.
ಹ್ಮ್.
ನಾನೆಲ್ಲ ಕರೆಕ್ಟ್ ಕಂಟ್ರೋಲ್ ತಗೋತೀನಿ ಅವ್ರ ಎಲ್ಲರನ್ನ. ನಿಮ್ ಕಂಟ್ರೋಲ್ಲಿಂತ ಏನೂ ಉಪಯೋಗ ಇಲ್ಲ. ಏನಾರ ಒಂದಿಷ್ಟು ಕರೆಕ್ಟ್ ಹೇಳಿ ಕೆಲಸ ಮಾಡಿಸ್ತೀರೇನಂತಂದ್ರೆ ಅವ್ರ ಹೆಂಗದಾರ ಹಂಗೆ ನೀವು ಪಾಠ ನಡ್ಸ್ಬೇಕಂತೀರಿ. ಇಲ್ಲಿ ನಂಬಲ್ಲಿ ಹೆಂಗ್ ತಗೋಬೇಕು ಏನ್ ಮಾಡ್ಬೇಕು ನನಗ್ ಪಕ್ಕ ಗೊತ್ತು. ಸಾವಿರಗಟ್ಲೆ ಸ್ಟಾಫ್, ಸಾವಿರಗಟ್ಲೆ ಸ್ಟೂಡೆಂಟ್ಸ್ ಕಂಟ್ರೋಲ್ ಮಾಡ್ತೀವಿ. 20 ಮಂದಿಗೆ ನೆಟ್ಟಗ್ ಮಾಡ್ಲಕ್ ಆಗಂಗಿಲ್ಲ ನಾವು. ಬೇಕಾದಿರ್ಲ ಅದು ಏನದು ಮಾತಾಡಂತ ಹೇಳ್ರಿ ಇಲ್ಲ ಅವ್ರಿಗೆ. ಏನಾಗ್ಯದ ಏನ್ ದಾಡಿ ಆಗ್ಯದ ಕೇಳ್ತೀನಿ ಒಬ್ಬೊಬ್ರಿಗೆ ಜಾಡಿಸಿ. ಹುಚ್ಚು ನನ್ ಮಕ್ಳು, ಇಂಥ ಹುಚ್ಚರ ಕೆಲಸ ಯಾರು ಮಾಡ್ತಾರೆ?
ಹ್ಮ್.
ಎಲ್ಲಾರ ಮೆಂಟಲ್ ಹಾಸ್ಪಿಟಲ್ ಕೇಸುಗಳು ಇವೆಲ್ಲ.
ಹ್ಮ್.
ಎಂಥ ಭಾಗ್ಯ, ಎಂಥ ಪುಣ್ಯ, ಎಂಥ ಶ್ರೇಷ್ಠವಾದಂಥ ಕೆಲಸ ಮಾಡ್ಲಕತ್ತೀವಿ ಉತ್ಸಾಹದಿಂದ.
ಹ್ಮ್.
ಅದ್ರೊಳಗೆ ಒಂದಿಷ್ಟು ನಾವು ಇನ್ವಾಲ್ವ್ ಆಗಿ ಏನ್ ಹೇಳ್ತಾರ ಕೇಳ್ಬೇಕು ಅನ್ನೋದು ಬಿಟ್ಟು ಮತ್ತೆ ಅದೇ ದರಿದ್ರ ಮುಖ ಇಟ್ಕೊಂಡು ಕುಂದಿರ್ತೀವಿ. ಏನದ ಅರ್ಥ ಅದ ಮಾಡೋದ್ರಾಗ?
ಏನಾರ ಮಾಡ್ರಿ.
ಆಯ್ತು, ನಾಳೆಯಿಂದ ಎಲ್ಲ ಮಾಡ್ಸ ಬಂದು ಇಬ್ಬಿಬ್ರು ಮಾಡಕ್ ಹಚ್ತೇವ್ರಿ. ಬಟ್ 7ರ ತನ ತಮ್ಮ ತಮ್ಮ 7 ಗಂಟೆಗೆ ಕಾಲ್ ಮಾಡಿ ಹೇಳಿ 7ರಿಂದ ಚಾಲು ಮಾಡಕ್
ನಾ ಮಾಡ್ತೀನೋ ಬಿಡ್ತೀನೋ, ನೀವಂತೂ ಪಾಠಗಳು ಹಿಂದ್ ಬೇಕಾದಷ್ಟು ಅದಾವ, ಮೆಲುಕು ಹಾಕ್ಲಿಕ್ಕೆ ಬೇಕಾದಷ್ಟು ಅದಾವ. ನಾನ್ ಬರೋದು ಬಿಡೋದು ನಿಮ್ಗೇನು ಸಂಬಂಧ ಇಲ್ಲ. ನಾನು ಸುಮ್ ಕಂಟಿನ್ಯೂವಿಟಿ ಇಟ್ಕೋಬೇಕಂತ ನಾನ್ ಬರ್ಲಕತ್ತೀನಿ. ಎಲ್ಲ ನೀವೇ ಮಾಡ್ಬೇಕಾದ ಕೆಲಸ ಜಗ್ಗಿ ಅದ. ಹ್ಮ್. ನನ್ನ ಮೇಲೆ ಏನೇನು ಡಿಪೆಂಡ್ ಇರಬೇಡ್ರಿ. ನಾ ಮುಂದಿನ ಪಾಠ ಯಾವಾಗ ಹೇಳ್ಬೇಕು ಅನ್ನಿಸ್ತದ ಅವಾಗ ಹೇಳ್ತೀನಿ. ಹಿಂದಿನ ಪಾಠಗಳೆಲ್ಲ ಹೇಳೋ ಜವಾಬ್ದಾರಿ ನಿಮ್ಮೆಲ್ಲರದು ಅದ. ಅದು ಯಾವಾಗ ಮುಗಿಸ್ತೀರಿ, ಏನ್ ಮಾಡ್ತೀರಿ, ನನ್ನ ಕರಿಬೇಡ್ರಿ, ನನಗೆ ಮಾತಾಡ್ಸ್ಲಿಕ್ಕೆ ಹೋಗ್ಬೇಡ್ರಿ. ಎಲ್ಲ ನೀವೇ ಮಾಡ್ಬೇಕಾದ ಕೆಲಸಗಳದಾವ ಅಲ್ಲಿ. ಸಾಕಷ್ಟು ಕೆಲಸ ಇಟ್ಟಿನಿ. ಎಲ್ಲ ಕೆಲಸಗಳು ಮೆಲುಕು ಹಾಕಿ ಎಲ್ಲ ಮುಗ್ದವ್ರಿ ಅಂತೇಳಿ ಎಲ್ಲ ಯಾವ ಡೇಟು ಯಾರ್ಯಾರು ಹೇಳಿದ್ರಿ, ಯಾರ್ಯಾರು ಮಾಡಿದ್ರಿ, ಎಲ್ಲ ಡೇಟ್ ವೈಸ್ ನನ್ನ ಹೆಸರುಗಳು ಕೊಡ್ರಿ. ಎಷ್ಟನೇ ತಾರೀಕ್ಲಿಂತ ವಿಚಾರ ಸಾಗರ ಚಾಲೂ ಆಗ್ಯದ, ಯಾವ್ಯಾವ ಡೇಟಿನ ಪಾಠ ಯಾರ್ಯಾರು ಹೇಳಿದ್ರು ಅನ್ನೋದು ನನಗೆ ಲೀಸ್ಟ್ ಬೇಕು, ಕಂಪ್ಲೀಟ್ ಆಗ್ಬೇಕದು. ಸುಮ್ಮನೆ ದಿನ ದಿನ ನೀವೇ ಹೇಳ್ರಿ, ನಾವು ಸುಮ್ ಕೂತಿ ಕೇಳುತ್ತೀವಿ ಅಂತಂದ್ರೆ ನಾನು ಎಲ್ಲ ಒಂದು ಲೆಕ್ಕ ಇಟ್ಕೊಂಡಿನಿ ಇಲ್ಲಿ. ಯಾರ್ಯಾರು ಸಹಕಾರ ಮಾಡ್ಲಕತ್ತಾರ, ಯಾರ್ಯಾರು ಏನೇನು ಪಾಠಗಳು ತಗೊಂಡು ಎಷ್ಟು ಜವಾಬ್ದಾರಿಲಿಂತ ನಡ್ಕೊಳಕತ್ತಾರ. ಮಾಡ್ತೇನೆ. ನನ್ಗೇನು ಕರೀಲಿಕ್ಕೆ ಹೋಗ್ಬೇಡ್ರಿ. ನಂದನ ಬರ್ತೀನಿ, ನಂದನ ಯಾವಾಗ ಬರ್ತೀನೋ ಯಾವಾಗ ಹೇಳ್ತೀನೋ, ನಾ ಏನು ಅಬ್ಸರ್ವ್ ಮಾಡ್ಲಕ್ಕೆ ಬರ್ತೀನಿ. ನಾನು ಯಾರು ಏನು ಹೇಳಕತ್ತಾರ, ಹೆಂಗೆ ಹೇಳಕತ್ತಾರ, ನಾ ಹೇಳ್ತೀನೋ ಬಿಡ್ತೀನೋ ಅದು ನನ್ನ ಇಷ್ಟಕ್ಕೆ ಬಿಟ್ಟದ್ದು. ಹಿಂದಿಂದ ಏನದ ಡೇಟ್ ವೈಸ್ ಎಲ್ಲ ಕಂಪ್ಲೀಟ್ ಮೊದಲು ನೀವು ಮಾಡೋ ತನಕ ನನಗೆ ಯಾವ ಡೇಟಿಂದು ಯಾರ್ಯಾರು ತಗೊಂಡು ಏನೇನು ಮಾಡ್ಯಾರ ಎಲ್ಲ ಬೇಕು ನನಗೆ ಲೆಕ್ಕ.
ಆಯ್ತು
ನಾನು ಏನು ವೇಸ್ಟ್ ಆಗ್ಲಕ್ ಬಿಡವಲ್ಲ ನಾನು.
ಆಯ್ತು ಆಯ್ತು ಆಯ್ತು.
ಮಾಡ್ರಿ. ನಂದನ ಬರ್ತೀನಿ, ನಂದನ ಹೇಳ್ತೀನಿ, ನಂದನ ಏನ್ ಮಾಡೋದ್ ಮಾಡ್ತೀನಿ. ಒಂದೊಂದ್ ದಿನ ಆಗ್ಬೋದು, ಒಂದೊಂದ್ ದಿನ ಆಗದೆ ಇರ್ಬೋದು. ನಮಗ ನಿಮಗ ಬೇಜಾರ್ ಮಾಡ್ಕೊಳ್ಳೋಂತ ಪ್ರಶ್ನೆನೇ ಇಲ್ಲ. ನಿಮಗ್ ಮಾಡ್ಲಕ್ ಬೇಕಾದಷ್ಟು ಕೆಲ್ಸಗಳದಾವ, ಏನು ಮಾಡ್ಲಾರ್ದಕ್ ನಮ್ಗೆ ಸಿಟ್ಟು ಬರ್ಲಕತ್ತದ ಅಷ್ಟೇ. ಬರೇ ಅದೊಂದ್ ಮಂಗಳಾರತಿ ಆಡ್ದೆ, ಅದು ಮುಂಜಾನೆ ಹೊತ್ತು ಒಂದು ಪ್ರಾರ್ಥನೆ ಮಾಡ್ದೆ, ಆಯ್ತು ಬರ್ರಿ ನೀವ್ ಹೇಳ ಬರ್ರಿ ಅಂತೇಳಿ ನನಗೆ ಕರೆದಕ್ಕೆ ಪಾಠ ಹೇಳ್ದೆ. ನೀವೊಂದಿಟ್ಟು ವಿವೇಕ ಚೂಡಾಮಣಿ ಹೇಳಿದ್ರೆ ಇದೇನ್ ಸಿದ್ದೇಶ್ವರ ಸ್ವಾಮಿ ಪ್ರವಚನ ಇದು? ಏಸ್ ಮಂದಿ ಕುಂದರ್ಸ್ಕೊಂಡ್ ಹೇಳಿದ್ರು ಇವರೆಲ್ಲ ಅದೇ ಮಾಡಿದವ್ರೇ ಅದಾರ. ಮೊದಲು ಸುಮ್ ಕೂತ್ ಕೇಳಿ ತಲಿ ಹಾಕಿ ಬಂದ ಕುರಿಗಳಿವು. ಇಲ್ಲಿ ಬಂದು ಪಾಠ ಕಲಿಯಬೇಕು, ಇಲ್ಲಿ ಪರಿವರ್ತನೆ ಆಗ್ಲೇಬೇಕು ಇದು. ಇಲ್ಲ ಅಂತಂದ್ರೆ ಇದು ಆಗಂಗಿಲ್ಲ ಇದು ಮಾತ. ನನ್ನ ಈ ರೀತಿ ಇರಂತ ಉದ್ದೇಶಕ್ಕಾಗಿ ನಾ ಈ ಪಾಠ ನಡೆಸ್ತಾ ಇಲ್ಲ.
ಇಲ್ಲಿ ಮಠದೊಳಗ ಪಾಠ ಶುರು ಮಾಡಿದ್ರ ಅವ್ರ ಏನ್ ಏಸ್ ಮಂದಿ ಕರೋನಾಕ್ಕಿಂತ ಮೊದಲು ಬಿಡಿಸ್ಯಾರ, ಆಸು ಮಂದಿ ಬಂದು ಕೂತ್ ಬಿಟ್ಟಾರ್ರಿ.
ಸರ್ ಏನಾಯ್ತು?
ಹ್ಮ್. ಎಷ್ಟು 3 ವರ್ಷ 4 ವರ್ಷ ಆಯ್ತಾವ ಓಸು ಡಿಸ್ಕಂಟಿನ್ಯೂ ಆಗಿದ್ದವ್ರು.
ಹ್ಮ್.
ಈಗ ಒಂದ್ ತಿಂಗಳಾಯ್ತು, ಬರ್ಲಿ ಬರ್ಲಿ ಅಂತ ಕರೆದ್ರು ಕರೆದ್ರು ಮಂದ್ಯಾರ ಬಂದು ಕುಂದಿರ್ಲಿ ನೋಡಮು ಹೊಸ್ದಾಗಿ ನಾನೇ ಹೋಗಿ ಏನ್ ಮಾಡ್ಲಿ ಅಂತ ಹೇಳಿ ನೋಡಿದ್ರ ಅವತ್ತಲಿಂತ ಇವತ್ತಿನ ತನಕ ಹಂಗೆ ಕೂತಾವ್ ಬಂದು ತಲೆ ಹಾಕೊಂಡು, ಏನೋ ಯಪ್ಪ ಸಾವ್ಕಾರ, ಎಂತ ಸಾವ್ಕಾರ ನೀನು, ಎಲ್ಲಿದಿ ನೀನು, ಒಂದು ನಮಗ ಊಟಕ್ಕೆ ಹಾಕ್ಲಕ್ ಬರೋವಲ್ಲಿ ನೀನು ಕಾಯ್ಕೊಂಡ್ ಕೂತೀವಿ ಅಂತ ನಿನ್ನೆ.
ಹ್ಮ್.
ಹೆಂಗ ಅವ್ರೆಲ್ಲರೂ ಏನಿಲ್ರಿ ಮನ್ಯಾಗ, ಯಾರ ಮನ್ಯಾಗನು ಒಂದು ಮಣದಕ್ಕಿಂತ ಕಡಿಮೆ ಬಂಗಾರ ಇಲ್ಲ ಅಂತ ಶ್ರೀಮಂತರದಾರ ಅವ್ರು, ಕೋಟ್ಯಾಧೀಶರು.
ಹ್ಮ್.
ಅಂತಂತ ಜೀವಿಗಳು ಅದನ್ನೆಲ್ಲ ತೊರೆದು ಬಂದು ಇಲ್ಲಿ ಕುಂತಿರ್ತಾರ ಅವ್ರು. ಬಾಯ್ ತೆರ್ಕೊಂಡ್ ಕೂತೀವಿ, ಒಂದ್ ಹನಿ ಮಜ್ಜಿಗೆ ಸಹಿತ ಹಾಕ್ಲಕ್ ಕಾಣಲಾಗಿದೆ, ಎಂತ ಸಾವ್ಕಾರ ನೀನು, ಎಲ್ಲದಿ ನೀನು, ಎಲ್ಲಾರ ಮನಿ ಮನಿಗ್ ಹೋಗಿ ಹೇಳಿ ಬರ್ಲಕತ್ತೀವಿ. ನಾವ್ರೆಲ್ಲರೂ ಜಮಾಯಿಸ್ಕೊಂಡು ಕುಂತೀವಿ, ನೀ ಬಂದೇ ಇಲ್ಲ, ಪ್ರತಿ ವಾರ ನೀ ಬರ್ಲೇಬೇಕು. ಓಸು ಮಂದಿ ಒಂದೇ ಸಲ ನಾನು ಇಷ್ಟು ದಿವಸ ಬಿಟ್ಟು ನಾನು ಒಂದೇ ಸಲ ಹೊಸ ಮಂದಿನ ಮತ್ ವಾಪಸ್ ನೋಡಿದ ಕೂಡ್ಲೆ ನೀವು ಎಂತ ಪರಿ ಮುಮುಕ್ಷುಗಳದವಲ್ಲಪ್ಪ, ಇದ್ರ ಬಲ್ಲಿ ಎಂತ ಮುಮುಕ್ಷತ್ವ ಅದ, ಎಂತ ಅದ್ಭುತ, ಹಂಗ ಇರ್ಬೇಕ್ರಿ. ಈಗ ನಾವ್ ಏನ್ ಕೇಳ್ತೀವಿ ಅದನ್ನ ಹೇಳ್ತಾರ ಅವ್ರು, ಎದ್ದು ನಿಂತ ಪಾಠ ಹೇಳ್ತಾರ ಅವ್ರು. ನಾವ್ ಹೇಳಿದ್ದೆಲ್ಲ
ಹ್ಮ್.
ಜಿಗದ್ ಜಿಗದ್ ಹೇಳ್ತಾರ, ನಮ್ಕಿಂತ ಜೋರ್ ಜೋರ್ ಹೇಳ್ತಾರ ಅವ್ರು ಕಲ್ತದ್ದು. ಯಾವಾಗಾರ ಬಂದು ನೋಡ್ರಿ ಹೆಂಗಿರ್ತದ ಅವ್ರದ್ದು. ಹಿಂಗಿರ್ಬೇಕು.
ಹ್ಮ್.
ಎಲ್ಲ ಮೋಸ. ಸುಮ್ಮನೆ ಎಲ್ಲಾರ ಕೂತು ಕೇಳಿ ತಲಿ ಹಾಕಿ ಆಮೇಲೆ ಅಲ್ಲಿ ಮಾತಾಡ್ರಿ ಮೊದಲು, ಎಲ್ಲರೂ ಅಲ್ಲಿ ಮಾತಾಡ್ರಿ, ನೀವು ಏನ್ ನಡೆಸಿರಿ ಅಂತೇಳಿ ಕೇಳಕತ್ತಾರ. ನಾವು ಡೇಟ್ ವೈಸ್ ಎಂದ ತಾರೀಕ್ ವಿಚಾರ ಸಾಗರ ಚಾಲು ಆಗ್ಯದ, ಆ ಡೇಟಿಂದು ಯಾರ್ಯಾರು ಮಾಡ್ಯಾರ ಮತ್ತು ಎಷ್ಟಿಷ್ಟು ಮಂದಿ ಎಷ್ಟು ಪಾಠಗಳು ಮಾಡ್ಯಾರ ಅವೆಲ್ಲ ನೋಡ್ತೀವಿ. ಮಾಡಿದವರಿಗೆ ಮಾತ್ರ ಅದು ಕಂಪ್ಲೀಟ್ ಆಗೋ ತನಕ ನಿಮ್ಮದೇ ಕೆಲಸ ಅದ, ನಿಮ್ಮದೇ ಸತ್ಸಂಗ ಅದ, ನಮ್ದಲ್ಲ ಅದು.
ಹ್ಮ್.
ಕಂಪ್ಲೀಟ್ ಆಗೋ ತನಕ ನಿಮ್ಮದೇ ಕೆಲಸ, ನಿಮ್ಮದ್ ನೀವು ಮಾಡ್ರಿ. ನಾನೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಇರ್ತದೆ ಇಲ್ಲಿ, ಡೇಟ್ ವೈಸ್ ವಿಚಾರ ಸಾಗರದ್ದು ಮೆಲುಕು ಯಾರ್ಯಾರು ಹಾಕಿದ್ರು, ಯಾರ್ಯಾರು ಎಷ್ಟು ಪಾಠಗಳು ಮಾಡ್ಯಾರ, ಯಾವ್ಯಾವ ಡೇಟಿಗೆ ಯಾರ್ಯಾರು ಯಾವ್ಯಾವ ಡೇಟಿನ ಪಾಠಗಳು ಯಾರ್ಯಾರು ಮಾಡ್ಯಾರ,
ಹ್ಮ್.
ಇಷ್ಟು ತಗೊಳಕತ್ತೀನಿ.
ಆಯ್ತು.
ಎಲ್ಲ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಸಮರ್ಥರಿಗೆ ಮಾತ್ರ ಇದು ಮುಂದುವರಿಲಿಕ್ಕೆ ಸಾಧ್ಯ ಅದ. ಸುಮ್ ಕೂತಿ ಕೇಳಿ ಎದ್ದೋಗೋರಿಗೆ ಇದು ಪಾಠ ಏನೇನು ಉಪಯೋಗ ಇಲ್ಲ. ಇದು ಪರೀಕ್ಷೆ ಇಲ್ಲಿ ಕೊಡೋದು ಅಲ್ಲ, ಇದು ಶಾಲ್ಯಾಗ ಯೂನಿವರ್ಸಿಟಿಯಾಗ ಕೊಟ್ರೆ PhD ಸಿಗ್ಬೋದು. ಆ PhD ಅಲ್ಲ ಇದು, ಒಳಗಿನ PhD ಅದ ಇದು, ಶುದ್ಧ ಬ್ರಹ್ಮನ್ ಯೂನಿವರ್ಸಿಟಿ ಇದು.
ಹ್ಮ್.
ಅವನಿಗೆ ನಾವು ಪ್ರಾಮಾಣಿಕರಾಗಿ ಇದ್ದು ಸಾಧನೆ ಮಾಡ್ಬೇಕಾಗ್ಯದ ಇಲ್ಲಿ. ಹಾ, ಇದು ಸುಮ್ನೆ ಈ ತರ ಮಾಡಿದ್ರೆ ಆಗಂಗಿಲ್ಲ. ಇದು ಇಂಥದ್ ಮಾಡ್ಲಕ್ ಕುಂತಿಲ್ಲ ನಾನು. ಓಕೆ ಸರ್, ನಮಸ್ಕಾರ. ನಾವು ಮಾತಾಡಿದ್ದು ನಿಮಗೆ ಬೇಜಾರಾಗ್ಬೋದು, ಕ್ಷಮಿಸ್ಬೇಕು. I am fighting for the quality.
ಏನಿಲ್ಲ, ಇಲ್ಲ ಇಲ್ಲ.
Quality ಬೇಕು ನನಗೆ, ಕ್ವಾಂಟಿಟಿ ಬೇಕಾಗಿಲ್ಲ ನನಗೆ. ಓಕೆ, ನಮಸ್ಕಾರ.
ಆಯ್ತು, ನಮಸ್ಕಾರ.